ಮುಖದಲ್ಲಿ ಕೊಡ್ತಾ ಕರ್ರಗಾಯ್ತು ಮುಖ ಎಲ್ಲ ಕೊಡ್ತಾ ಬರೋದು, ಗುಳ್ಳೆ ಬಿಸ್ಲಿಗೆ ಹೋಗ್ಬಿಟ್ರೆ ಕೊಡ್ತಾ ಬರೋದು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಈ ನಾವು ಪರ್ಪಲ್ ಯಾವಾಗ ಹಚ್ಚಿಂದ ಮೇಡಮ್ ಅವತ್ತಿಂದ ನಮ್ಮ ಮಿಸ್ಸಸ್ ಬಿಸ್ಲಿಗೆ ಹೋಗ್ತಾರೆ.
ಹ್ಮ್ ಎಲ್ಲಿ ಪರ್ಪಲ್ ಹಚ್ಚಿದ್ರಿ ಸರ್ ಜನಗಳು?
ಇಲ್ಲಿ ಇಲ್ಲಿ ಮೇಡಮ್.
ಒಂದ್ಸಲ. ನಮಸ್ತೆ, ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ.
ನಮಸ್ಕಾರ ಮೇಡಮ್, ಸಿದ್ದರಾಮಪ್ಪ ಅಂತ, ನಮ್ಮ ಚನ್ನಗಿರಿಯಿಂದ ಮೇಡಮ್.
ನಮಸ್ತೆ ಸರ್, ನಿಮ್ಮ ಹೆಸರು? ಹಾ, ಯಾವ ಊರಿಂದ ಬಂದಿದ್ದು ನೀವು? ಬಸವ ಅಕ್ಯೂ ಅಕಾಡೆಮಿ ನಿಮ್ಗೆ ಹೇಗೆ ಪರಿಚಯ ಆಯ್ತು?
ಮೇಡಮ್ ನಾವು ಈ ಫೇಸ್ಬುಕ್ ನೋಡ್ಕೊಂಡ್ಬಿಟ್ಟು ನಾವು ಅದರಿಂದ ಹಲವಾರು ಕಾಯಿಲೆಗಳನ್ನ ಗ್ಯಾಸ್ಟ್ರಿಕ್ಕು ಇದೆಲ್ಲ ವಾಸಿ ಮಾಡ್ಕೊಂಡು ಕಲರ್ ಕಲರು ಇದು ಇದು ಪ್ರೆಶಿಂಗ್ ಕೆ ತ್ರೀ ಇದನ್ನ ಲಿವರ್ ತ್ರೀ ಅದನ್ನ ಪ್ರೆಶ್ ಮಾಡ್ಕೊಂಡೆ ನಾನು ವಾಸಿ ಮಾಡ್ಕೊಂಡೆ ಮೇಡಮ್ ಗ್ಯಾಸ್ಟ್ರಿಕ್.
ಹ್ಮ್ ಫಸ್ಟ್ ಕಲರ್ ಅಪ್ಲೈ ಮಾಡಿದ್ರ ಅಥವಾ? ಹಾ ಹಾ ಮಾಡ್ಕೊಂಡು. ಹೌದು. ಹ್ಮ್
ಅಲ್ಲಿಂದ ನಮ್ಗೆ ವಾಸಿ ಆದ ತಕ್ಷಣ ನಮ್ಮ ಮಿಸ್ಸಸ್ಗೆ ಒಂದ್ ಎರಡು ಪಾಯಿಂಟ್ ಕೊಟ್ಟೆ. ಇಮ್ಡಿ ಇಮ್ಡಿ ನೋವು ಬರೋದು ಮೇಡಮ್, ಇಮ್ಡಿ ನೋವು ಬರೋದು.
ಏನ್ ಪಾಯಿಂಟ್ ಕೊಟ್ರಿ? ಹಾ, ಆ ಹಿಂದೆ ಯಾವ ಕಲರ್ ಕೊಟ್ರಿ?
ಇಮ್ಡಿ ನೋವಿಗೆ ಏನ್ ಮಾಡಿದೆ, ಏನ್ ಮಾಡಲಿಲ್ಲ ಮೇಡಮ್.
ಹಾ, K three press ಮಾಡಿದ್ರಾ?
K three K three K three press ಮಾಡಿದೆ, ಅಲ್ಲಿಗೆ ಕ್ಲಿಯರ್ ಆಯ್ತು ಮೇಡಮ್.
okay ಓಕೆ ಓಕೆ ಬೇರೆ ಮತ್ತೆ ಅವ್ರಿಗೆ ಏನಾದ್ರು
ಆಮೇಲೆ ಸ್ಕಿನ್ ಪ್ರಾಬ್ಲಮ್ ಬಹಳ ಇತ್ತು.
ಏನಾಗಿತ್ತು?
ಸ್ಕಿನ್ ಅಲ್ಲಿ ಒಳಗಡೆ ಹಾಸ್ಪಿಟ್ಲಿಗೆ ಶಿವಮೊಗ್ಗ ನಂಜಪ್ಪ ಹಾಸ್ಪಿಟ್ಲಿಗೆ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವರು ಲೇಡಿ ಡಾಕ್ಟ್ರೇ ಒಳಗಡೆ ಕೂದಲು ಬೆಳೀತಾ ಇದೆ ಅಂತ ಅವ್ರೇನೋ ಫೋಟೋ ಹಿಡಿದು ನಮ್ಮ ಮಿಸ್ಸಸ್ ತೋರಿಸಿದ್ರು, ಇದು ಸಾಯೋವರೆಗೂ ಕ್ರೀಮ್ ಹಚ್ಬೇಕು ಅಂತ. ಅಲ್ಲಿಗೂ ನಾನು ಒಂದು ಹದಿನೈದು ಸಾವಿರ ರೂಪಾಯಿ ಕ್ರೀಮ್ ತಂದು ಕೊಟ್ಟಿದ್ದೆ ಮೇಡಮ್ ಅವ್ರಿಗೆ ಹಚ್ಲಿಕ್ಕೆ.
ಎಲ್ಲಾಗಿತ್ತು ಅವರಿಗೆ?
ಮುಖದಲ್ಲಿ ಕೊಡ್ತಾ ಕರ್ರಗಾಯ್ತು ಮುಖ ಎಲ್ಲ ಕೊಡ್ತಾ ಬರೋದು, ಗುಳ್ಳೆ ಬಿಸ್ಲಿಗೆ ಹೋಗ್ಬಿಟ್ರೆ ಕೊಡ್ತಾ ಬರೋದು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಈ ನಾವು ಪರ್ಪಲ್ ಯಾವಾಗ ಹಚ್ಚಿಂದ ಮೇಡಮ್ ಅವತ್ತಿಂದ ನಮ್ಮ ಮಿಸ್ಸಸ್ ಬಿಸ್ಲಿಗೆ ಹೋಗ್ತಾರೆ.
ಹ್ಮ್ ಎಲ್ಲಿ ಪರ್ಪಲ್ ಹಚ್ಚಿದ್ರಿ ಸರ್ ಜನಗಳು?
ಇಲ್ಲಿ ಇಲ್ಲಿ madam middle joint middle joint purple ಆಗ್ತದೆ.
ಒಂದ್ ಸ್ವಲ್ಪ ಈ middle joint, right ಅಲ್ಲಿ ಮಿಡಲ್ ಜಾಯಿಂಟ್ ಗೆ purple ಹಾಕಿ ಅದೇ ಒಂದ್ ಕಲರ್ ಮ್ಯಾಜಿಕ್ ಮಾಡಿದ್ರು.
ಅದೇ ಒಂದ್ ಕಲರ್ ಮ್ಯಾಜಿಕ್ ಅನ್ನೋದು ಮೇಡಮ್. ಅದು ಮುಖನೇ ಇವತ್ತು ಆ ಮುಖ ಆಗಿರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಮೇಡಮ್.
ಹ್ಮ್ ಓ, ಎಷ್ಟು ದಿನ ಅಪ್ಲೈ ಮಾಡಿದ್ರಿ ನೀವು?
ಆ ತರ ಚೇಂಜ್ ಆಗಿದೆ ಮೇಡಮ್. ಅದು ಒಂದು ತಿಂಗಳು ಅಪ್ಲೈ ಮಾಡಿದ್ದೀನಿ ಮೇಡಮ್,
ಹಾಗೆ ಸ್ವಲ್ಪ ಡ್ಯೂರೇಷನ್ ಚೆನ್ನಾಗಿ ಕೊಟ್ರೆ ಖಂಡಿತ.
ಒಂದು ತಿಂಗಳು ಅಪ್ಲೈ ಮಾಡಿದ್ದೀನಿ ಮೇಡಮ್.
ಹಾ, ಓಕೆ, ಚೆನ್ನಾಗಾದ್ರು ಆಮೇಲೆ.
ಚೆನ್ನಾಗಾದ್ರು ಮೇಡಮ್. ಅದರಿಂದ ಇವತ್ತು ನಮ್ಮ ಮನೆಯಲ್ಲಿ ಮೇಡಮ್ ಒನ್ ಇಯರ್ ಆಯ್ತು ಮೇಡಮ್.
ಹ್ಮ್ ಹ್ಮ್
ನಾವು ಯಾವುದೇ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಬ್ರು, ನಮ್ಮ ಮಿಸ್ಸಸ್ಸು, ನಾನು ಯಾವುದೇ ಥರದ ಮಾತ್ರ ನುಂಗಿಲ್ಲ ಮೇಡಮ್.
ಹ್ಮ್ ಹ್ಮ್
ಇದು ಇವತ್ತರೆಗೂ ತಗೊಂಡಿಲ್ಲ.
ಇವತ್ತವರೆಗೂ ತಗೊಂಡಿಲ್ಲ. ನೀವು ಏನಾದ್ರು ನಿಮ್ಮ ಊರಲ್ಲೆಲ್ಲ ಟ್ರೀಟ್ ಮಾಡ್ತಿದ್ದೀರಾ?
ಕೆಲವರು ಮಾಡ್ತಾ ಇದ್ದೀನಿ ಮೇಡಮ್, ಕೆಲವರು ಮಾಡ್ತಾ ಇದ್ದೀನಿ, ಚೆನ್ನಾಗಿದ್ದಾರೆ ರಿಸಲ್ಟ್.
ಹೌದಾ, ಚೆನ್ನಾಗಿದೆ ರಿಸಲ್ಟ್? ಹಾ
ಆಮೇಲೆ ನಮ್ಮ ಮಗ ಫುಲ್ ಜ್ವರ ಮೊನ್ನೆ ಬಂದಿತ್ತು, ಅದು ಇನ್ನೊಂದು ಕೆಂಬಾವಿ ಹತ್ರ ಒಂದು ಸ್ವಲ್ಪ ಸಜೆಷನ್ ತಗೊಂಡು ಟ್ರೀಟ್ಮೆಂಟ್ ಕೊಟ್ಟೆ ಮೇಡಮ್.
ಹ್ಮ್ ಹ್ಮ್
ಬೆಳಗ್ಗೆ ಒಳಗೆ ಕ್ಲಿಯರ್ ಆಯ್ತು.
ಒಂದೇ ಒಂದೇ ಸಲಕ್ಕೆ ಏನಾದ್ರು ಸಿಂಗಲ್ ಪಾಯಿಂಟ್?
ಒಂದೇ ಒಂದೇ ದಿನಕ್ಕೆ ಸಿಂಗಲ್ ಪಾಯಿಂಟ್ ಕೊಟ್ಟರು ಮೇಡಮ್, ಬೆಳಗ್ಗೆ ಒಳಗೆ ಕ್ಲಿಯರ್ ಆಯ್ತು ಮೇಡಮ್.
ಹೌದು, ಸರಿ, ಹೌದಾ, ಕ್ಲಿಯರ್ ಆಯ್ತು ಸರ್.
ಚಳಿ ಜ್ವರ ಬೇದಿ ಎಲ್ಲ ಕ್ಲಿಯರ್ ಆಯ್ತು ಮೇಡಮ್.
ಇವಾಗ ನೀವು ನಾಡಿ ಸರ ತಗೊಂಡಿದ್ರಲ್ಲ, ಯಾಕೋಸ್ಕರ ತಗೊಂಡ್ರಿ?
ಇದು ಇದು ತಗೊಂಡ್ರದ್ ಮೇಡಮ್ ನಮ್ಮ ಆರೋಗ್ಯಕ್ಕೋಸ್ಕರ, ನಮ್ಮ ಫ್ಯಾಮಿಲಿಗೋಸ್ಕರ ಮೇಡಮ್.
ಹ್ಮ್ ಹಾ, ಹೌದಾ,
ಇದು ನಮಗೆ ಫ್ಯಾಮಿಲಿ ಡಾಕ್ಟರ್ ಬಸವರಾಜ್ ಸರ್ ನಮ್ಮ ಜೊತೆಗಿದ್ದಾರೆ ಅಂತ ತಗೊಂಡಿದ್ದೀನಿ ಸರ್ ನಾನು.
ಓಕೆ, ನಿಮ್ ಜೊತೆಗಿದ್ದಂಗೆ ಈಗ ಸರ್.
ಬಸವರಾಜ್ ಸರ್ ನಮ್ಮ ಜೊತೆಗಿದ್ದಂಗೆ ಸರ್
ಹೌದು, ಇಲ್ಲಿ ಬರೋ ತುಂಬಾ ಪೇಷಂಟ್ ಹೇಳ್ತಾರೆ ಸರ್ ಇದ್ ನೀವು ಹಿಂಗ್ ತಗೊಂಡ್ ಹೇಳ್ತಾರೆ ಸರ್ ಇದ್ ನಮ್ ಜೊತೆಗಿದ್ದಂಗೆ ನೀವು ಅಂತ.
ಇಲ್ಲ, ನಮ್ಮ ಬಸವರಾಜ್ ಸರ್ ನನ್ನ ಜೊತೆಗಿದ್ದಂಗೆ ಈಗ ನನಗೆ.
ಓಕೆ ಸರ್, ನೀವೀಗ ಮನೆಗೆ ಹೋಗಿ ಎಲ್ಲ ಟ್ರೀಟ್ ಮಾಡಿ ಚೆನ್ನಾಗಾಗಿ ಆಯ್ತಾ?
ಓಕೆ ಮೇಡಮ್, ಧನ್ಯವಾದ Madam, ಧನ್ಯವಾದ.
Thank you sir.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.